ಉಚಿತ ಆರೋಗ್ಯ ತಪಾಸಣಾ ಶಿಬಿರ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಗ್ರಾಮದಲ್ಲಿ ಶ್ರೀ ತಾರೇಗೌಡರಾದ ಮಾಜಿ ಶಾಸಕರು ಕೆ ಕರಿಯಣ್ಣ ಅವರು, ಮಾಜಿ ಚೇರ್ಮನ್ ಕೃಷ್ಣೇಗೌಡರು, ಕಾಂಗ್ರೆಸ್ ಮುಖಂಡರು ಈ ಮೂರು ಜನರ ಸ್ಮರಣಾರ್ಥವಾಗಿ ಆಗಸ್ಟ್ ಹದಿನೆಂಟರ ಭಾನುವಾರ ಬೆಳಗ್ಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹನ್ಸಾ ಕ್ಲಿನಿಕ್ ಬೆಂಗಳೂರು ವೈದೇಹಿ ಆಸ್ಪತ್ರೆ ಹಾಗೂ ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಶಿರಾ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದರ ಅಧ್ಯಕ್ಷತೆಯನ್ನು ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕವಿತಾ ನೀಲಪ್ಪ ವಹಿಸಿದ್ದು, ಆರೋಗ್ಯ ಶಿಬಿರದ ಉದ್ಘಾಟನೆಯನ್ನ ತಾವರೆಕೆರೆಯ ಪೊಲೀಸ್ ಠಾಣೆಯ ಪಿಎಸ್ಐ ಚಂದ್ರಶೇಖರ್ ಮತ್ತು ಡಾಕ್ಟರ್ ಹರೀಶ್, ವ್ಯವಸ್ಥಾಪಕ ನಿರ್ದೇಶಕರು ಹನ್ಸಾ ಆಸ್ಪತ್ರೆ ಬೆಂಗಳೂರು ಮತ್ತು ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ನ ಕಾರ್ಯದರ್ಶಿಗಳಾದ ಹರ್ಷ ಅವರು ನೆರವೇರಿಸಿದ್ದು, ಗ್ರಾಮ ಪಂಚಾಯಿತಿ ಸದಸ್ಯ ಟಿಸಿಎಸ್ ಶಿವಕುಮಾರ್ ನಾಯಕ, ಸ್ನೇಹಪ್ರಿಯ ಶಿವು, ಸತ್ಯಭಾಮ, ಚೇತನ್ ಪಟೇಲ್, ವಕೀಲರಾದ ಶಿವಕುಮಾರ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಡೈರೆಕ್ಟ್ರು ಹಾಗೂ ಆ, ಹರ್ಷ ತಿಮ್ರಾಜ್ ಅವರು ಸೆಕ್ರೆಟ್ರಿ ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್, ಅನಿಲ್ ವೈದೇಹಿ ಹಾಸ್ಪಿಟಲ್. ನಾವು ಮೂರು ಜನ ಸೇರಿ ಇಲ್ಲಿ ಫ್ರೀ ಕ್ಯಾಂಪ್ ಮಾಡಿದ್ದೀವಿ ತಾವರೆಕೆರೆಯಲ್ಲಿ ಗೌಡಗೆರೆ ಹೋಬಳಿಗೋಸ್ಕರ. ಇಲ್ಲಿ ಫ್ರೀ ತಪಾಸಣೆ, B P, sugar, cholesterol, thyroid, surgeries, ಆಸ್ಟಿಯೋಆರ್ಥ್ರೈಟಿಸು, neurology, cardiology ಅದಕ್ಕೋಸ್ಕರ ಮಾಡ್ತಿದ್ದೀವಿ. ಎಲ್ಲ ಪೇಷಂಟ್ಸು ಇಲ್ಲಿ ಬಂದು ಫ್ರೀ ಕನ್ಸಲ್ಟೇಷನ್, ಫ್ರೀ ಮಾತ್ರೆ, ಫ್ರೀ ಬ್ಲಡ್ ಟೆಸ್ಟ್ ಮಾಡಿಸ್ಕೊತಾ ಇದ್ದಾರೆ. ಕ್ಯಾಂಪ್ ಚೆನ್ನಾಗಿ ನಡೀತಾ ಇದೆ. ಹಾಗೂ ಸ್ವಲ್ಪ ಜನಕ್ಕೆ ಕೀಲು ನೋವು ಹಾಗೂ ವೆರಿಕೋಸ್ ವೇನ್ಗೆ ಸರ್ಜರಿನೂ ಅಡ್ವೈಸ್ ಮಾಡಿದ್ದೀವಿ. ಅವ್ರು ವೈದೇಹಿ ಹಾಸ್ಪಿಟ್ಲಲ್ಲಿ ಫ್ರೀ ಸರ್ಜರಿಯನ್ನು ಮಾಡಿಸ್ಕೊತಾರೆ. ಇದೆಲ್ಲ ನಾವು ಆ, ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರು ಅವ್ರ ನೇತೃತ್ವದಲ್ಲಿ ಫ್ರೀ ಕ್ಯಾಂಪ್ ಜನಗಳಿಗೋಸ್ಕರ ಮಾಡಿಸ್ತಾ ಇದ್ದೀವಿ.
ಇವತ್ತು ನಾವು ಹನ್ಸಾ ಹೆಲ್ತ್ ಕೇರ್, ವೈದೇಹಿ ಎ, ಆಸ್ಪತ್ರೆ ಮತ್ತು ಅಕ್ಷರ ಇಂಟರ್ನ್ಯಾಷನಲ್ ಸ್ಕೂಲ್ ಶಿರಾ, ನಾವು ನಮ್ಮ ಮೂರು ಸಂಸ್ಥೆಗಳು ಒಟ್ಟಾಗಿ ಆ, ಗೌಡಗೆರೆ ಹೋಬಳಿ ತಾವರೆಕೆರೆ ಗ್ರಾಮದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ನ ನಡೆಸ್ತಾ ಇದ್ದೀವಿ. ಇದು ಹೆಲ್ತ್ ಕ್ಯಾಂಪಿನ ಮೂಲ ಉದ್ದೇಶ ಏನು ಅಂದರೆ, ನಮ್ಮ ಶಿರಾ ತಾಲೂಕಿಂದ ನಮ್ಮ ಆ, ಜನಗಳಿಗೆ ಹೆಲ್ಪ್ ಆಗಲಿ ಅಂತ. ಮತ್ತು ಕೆಲವೊಂದು ಸರಿ ಒಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಇಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗುತ್ತೆ. ಆ, ನಾವು ಕಾಮನ್ನಾಗಿ ಒಂದು ನೋಡ್ಕೊಂಬಂದಿದ್ದೇನು ಅಂದರೆ, ಶಿರಾಯಿಂದ ಕೆಲವೊಂದು ಸರಿ ಬ್ಯಾಂಗ್ಳೂರ್ಗೆ ಹೋಗ್ತಾರೆ. ಅಲ್ಲಿಂದ ಸಡನ್ನಾಗಿ ಅವ್ರಿಗೆ ಅಡ್ಮಿಷನ್ಸ್ ಸಿಗೋದಿಲ್ಲ. ಒಂದು ಸರ್ಜರಿಗಾಗಲಿ, ಯಾವುದೇ ಥರ ಟ್ರೀಟ್ಮೆಂಟ್ಸ್ಗಾಗಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯಬೇಕಾಗುತ್ತೆ. ಸೊ ಇದನ್ನೆಲ್ಲ ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಮ ಮೂರು ಸಂಸ್ಥೆಗಳು ಶಿರಾ ತಾಲೂಕಿನ ಪ್ರತಿ ಹೋಬಳಿಗಳಲ್ಲಿ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದಕ್ಕೆ ಈ ಈ ಕ್ಯಾಂಪಲ್ಲಿ ಏನಾಗುತ್ತೆ ಅಂದರೆ, ಇಲ್ಲೇ ಫ್ರೀ ತಪಾಸಣೆ ಇರುತ್ತೆ, ಅದಕ್ಕೆ ತಕ್ಕನಾಗಿ ಮೆಡಿಸಿನ್ಸ್ ಕೊಡ್ತಾರೆ. ಯಾರಿಗಾದ್ರೂ ಸರ್ಜರಿ ಬೇಕು ಅಂದರೆ ವೈದೇಹಿ ಈ ಸಂಸ್ಥೆಯವರ ಕಡೆಯಿಂದ ಬ್ಯಾಂಗ್ಳೂರಿಗೆ ಕರೆಸ್ಕೊಂಡು ಅವ್ರಿಗೆ ಉಚಿತವಾಗಿ ಸರ್ಜರೀಸ್ ಆಗುತ್ತೆ. ಅಂದರೆ ಅವರ ಏನು ಬಿ ಪಿ ಎಲ್ ಕಾರ್ಡ್ಸು ಅಥವಾ ಆಯುಷ್ಮಾನ್ ಭಾರತ್ ಕಾರ್ಡ್ಗಳಿರೋವಂಥವ್ರಿಗೆ ಫ್ರೀ ಸರ್ಜರಿ ಇರುತ್ತೆ. ಮತ್ತು ವೈದೇಹಿ ಸಂಸ್ಥೆ ಕಡೆಯಿಂದ ಪೇಷಂಟು ಮತ್ತು ಪೇಷಂಟ್ ಜೊತೆ ಒಬ್ಬರು ಏನು ಅಟೆಂಡೆಂಟ್ ಬರ್ತಾರೆ, ಅವ್ರಿಗೆ ಫುಡ್ಡು ಮತ್ತು ಬೆಡ್ಡು ಹಾಸ್ಪಿಟಲ್ ಸರ್ಜರಿಗೆ ಬಂದರೆ ಅದನ್ನು ಉಚಿತವಾಗಿ ಪ್ರೊವೈಡ್ ಮಾಡ್ತಾ ಇದ್ದಾರೆ.